ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇಲ್ಲಿ ಫ್ರೆಂಡ್ಸ್, ಸಿದ್ದು ತನ್ನ ಫ್ರೆಂಡ್ನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಕಣ್ಣೀರು ಹಾಕ್ಕೊಂಡು ಕಾರಲ್ಲಿ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಆಂಬುಲೆನ್ಸಲ್ಲಿ ಶಾರದಾ ದೀಪನು ಸಹ ಕರ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಎಷ್ಟು ಸಮಾಧಾನ ಮಾಡಿದರೂ ಸಹ ಯೋಗಿ ಸಮಾಧಾನ ಆಗದೇ ಸಿದ್ದು ತನ್ನ ಪಾಡಿಗೆ ತಾನು ಅಳ್ತಾ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಸುಮಿತ್ರನು ಸಹ ಸಿಕ್ಕಾಬಟ್ಟೆ ಕಣ್ಣೀರು ಹಾಕ್ಕೊಂಡು ದೇವ್ರ ಹತ್ರ ಬಂದು ಕೃಷ್ಣನ ಹತ್ರ ಬೇಡ್ತಾ ಇರ್ತಾಳೆ. ಏನು ಮಾಡಿದ್ಲು ಆ ಪುಟ್ಟು ಹುಡುಗಿ ಹಾಗೆ ನಮ್ಮ ಶಾರದಾ ಅಂತ ನೀನು ಅವರಿಬ್ಬರನ್ನ ಲೈಫ್ನ ನೀನು ಕಿತ್ಕೊಬಿಟ್ಟಲ್ಲ, ಅಂತ ಒಳ್ಳೆ ಗಂಡನ ಕೊಟ್ಟಿದ್ಯಲ್ಲ, ಅದಕ್ಕೆ ಈ ಥರ ಅನ್ಯಾಯ ಮಾಡ್ತಿದೀಯಾ ಅಂತ ಕೇಳ್ತಾ ಇರ್ತಾಳೆ. ಹುಟ್ದಾಗಿಂದಲೂ ಸಹ ಮಗುಗೆ ಒಳ್ಳೇದಂತ ಮಾಡಿಲ್ಲ ಅಂತ ಗಂಡನಿಂದ ತಾಳಿನ ಕಿತ್ಕೊಂಡು ಹೋಗೋ ರೀತಿ ಮಾಡದೆ ಅಲ್ಪ ಸ್ವಲ್ಪನಾದರೂ ನೆಮ್ಮದಿಯಿಂದ ನಮ್ಮ ಜೊತೆ ಇದ್ಲು, ಆದರೂ ಸಹ ಅವಳನ್ನು ಕಿತ್ಕೊಬಿಟ್ಟಿಯಲ್ಲ ನೀನು, ನಿನ್ನನ್ನು ಪೂಜೆ ಮಾಡಿದ್ದೆ ತಪ್ಪಾ ಅಂತ ಕಣ್ಣೀರು ಹಾಕೊಂಡು ದೇವ್ರ ಹತ್ರ ಬೇಡ್ತಾ ಇರ್ತಾಳೆ. ಹಾಗೆ ದಶರಥ ಏನು ಮಾತಾಡದೆ ಅವಳ ಮುಖನ ನೋಡ್ತಾ ಇರ್ತಾನೆ. ಈ ಕಡೆ ಪಾರಿಜಾತ ಮತ್ತು ತಾತ ಎಲ್ಲರೂ ಬರ್ತಾರೆ. ಎಲ್ಲ ಬೇಜಾರು ಮಾಡ್ಕೊಂಡಿದ್ರೆ ಪಾರಿಜಾತ ಮಾತ್ರ ಒಳೊಳಗೆ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಮತ್ತೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ನೀನು ದೇವರಲ್ಲ ಕಲ್ಲು, ನೀನು ನಾನು ಯಾವತ್ತೂ ಪೂಜೆ ಮಾಡಲ್ಲ, ಇನ್ಮೇಲೆ ನಂಬಲ್ಲ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ತಾತ ಶಿವನಾರಾಯಣ ಸಹ ಅಳ್ತಾ ಇರ್ತಾರೆ. ವಯಸ್ಸಾದವನು ನಾನಿದ್ನಲ್ಲ, ಪ್ರಾಣನೇ ಬೇಕು ಅಂತ ಅಂದರೆ ನನ್ನೇ ತಗೋಬೋದಿತ್ತಲ್ಲಪ್ಪ ದೇವರೇ, ಬಾಳಿ ಬದುಕಬೇಕಾದವಳನ್ನ ಪ್ರಾಣ ಯಾಕೆ ತಗೊಂಡೆ ಅಂತ ಅವನು ಸಹ ಕಣ್ಣೀರು ಹಾಕ್ತಾ ಇರ್ತಾನೆ. ಆಗ ದಶರಥ ಈ ಥರ ಎಲ್ಲ ಮಾತಾಡಬೇಡಿ ಅಪ್ಪ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ದಶರಥ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ, ಅಪ್ಪ ಶಾರದಾ ತುಂಬ ಒಳ್ಳೆ ಹುಡುಗಿ, ನಮ್ಮಲ್ಲೇ ಒಬ್ಳಾಗಿದ್ಲು ಅವಳು, ಯಾರಿಗೂ ಕೆಟ್ಟದ್ದು ಬಯಸಡಲ್ಲ, ಇತ್ತೀಚೆಗೆ ಬಂದವಳು ಅವಳು ನಮ್ಮ ಮೇಲೆ ಎಷ್ಟು ಪ್ರಭಾವ ಬೀರಿದ್ಲು, ಅವಳನ್ನ ಬಿಟ್ಟಿರೋಕ್ಕೆ ನಮಗೆ ತುಂಬ ಕಷ್ಟ ಆಗ್ತಿತ್ತು, ಅಂಥದ್ರಲ್ಲಿ ಇಂಥ ಅನ್ಯಾಯ ಅವಳಿಗೆ ಆಯ್ತಲ್ಲ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಅಪ್ಪ ಅವಳಲ್ಲೊಂದು ಶಕ್ತಿ ಇತ್ತು, ಅವಳು ಶಕ್ತಿ ಇರೋದಕ್ಕೆ ಇತ್ತೀಚೆಗಷ್ಟೇ ಬಂದು ನಮ್ಮ ಮೇಲೆ ಇಷ್ಟನ ಪ್ರಭಾವದಿಂದ ನಮ್ಮನ್ನೆಲ್ಲ ಕಾಣ್ತಾ ಇದ್ಲು, ಇಲ್ಲಾಂದರೆ ಹೇಗೆ ಕಾಣೋಕ್ಕೆ ಸಾಧ್ಯ ಆಗ್ತಿತ್ತು ಅಂತ ಹೇಳ್ತಿರ್ಬೇಕಾದ್ರೆ ತಾತ ಶಿವನಾರಾಯಣ ಅವರು ಸಹ ಹೌದು ನೀನು ಹೇಳ್ತಿರೋದು ಕರೆಕ್ಟು ದಶರಥ ಅಂತ ಹೇಳ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾರೆ. ಮತ್ತೆ ದಶರಥ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ, ಅವಳು ಇಲ್ಲ ಅಂತ ಅಂದರೆ ನನಗೆ ತಡ್ಕೊಳಕ್ಕೆ ಆಗ್ತಿಲ್ಲಪ್ಪ, ನಮ್ಮ ಮನೇಲಿ ಒಂದು ಭಾಗನೇ ಬಿದ್ದೋಗಿದೆ ಅನ್ನೋ ರೀತಿ ಆಗ್ತಿದೆ ಅಂತ ಅಂದಾಗ ಸಮಾಧಾನ ಮಾಡ್ಕೋ ದಶರಥ ಅಂತ ತಾತ ಸಮಾಧಾನ ಮಾಡ್ತಿದ್ರೆ ಇಲ್ಲಿ ಪಾರಿಜಾತ ಹೇಳ್ತಾ ಇರ್ತಾಳೆ, ಏನು ಮಾಡೋಕ್ಕಾಗುತ್ತೆ, ಎಲ್ಲರಿಗೂ ಟೈಮ್ ಅಂತ ಇರುತ್ತಲ್ವ, ಕೆಲಸದೊಳು ಬಂದ್ಲು, ಆಯಸ್ ಮುಗ್ದೋಯ್ತು, ಇವಾಗ ಹೋದ್ಲು, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಆಗ ತಾತ ಶಿವನಾರಾಯಣ್ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ, ಹೌದು ಯಾರಿಗಾದೆಯೋ ಎಲೆ ಮಾನವ ಅನ್ನೋರು ಬಂದೆ ಇಂಥ ಅಪ್ರಯೋಜಕರು ಇದ್ದರೆ ಏನಾಗುತ್ತೆ ಹೇಳು, ಎಲ್ಲ ಹಿಂಗೆ ಆಗೋದು ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಪಾರಿಜಾತ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಮತ್ತೆ ತಾತ ಶಿವನಾರಾಯಣ್ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ, ಪಾಪಿಗಳು ಚಿರಾಯು ಅಂತ ಹೇಳ್ತಾರಲ್ಲ, ನಿನ್ನನ್ನು ನೋಡೇ ಬರ್ತಿರ್ಬೋದು, ಏನು ಮಾಡೋಕ್ಕಾಗಲ್ಲ, ನಿನ್ನಂಥವ್ರು ಯಾವಾಗಲೂ ಇದ್ದೇ ಇರ್ತಾರೆ, ಬೇಗ ಸಾಯಲ್ಲ, ಒಳ್ಳೆಯವರೇ ಸಾಯೋದು ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ತನ್ನ ಮನಸ್ಸಲ್ಲಿ ಹೇಳ್ಕೊತಿರ್ತಾಳೆ, ಏನು ಬೇಕಾದರೂ ಅಂದ್ಕೊಳ್ಳಿ, ಸದ್ಯ ಅವಳು ಇವತ್ತು ತೊಲಗಿದ್ಲಲ್ಲ ಅಷ್ಟೇ ಸಾಕು, ಅವಳನ್ನು ಮನೆಯಿಂದ ಆಚೆ ಆಗಬೇಕು ಅಂತ ಏನೆಲ್ಲ ಪ್ಲ್ಯಾನ್ ಮಾಡಿದೆ, ಆದರೆ ಭಗವಂತ ಪರ್ಮನೆಂಟಾಗಿ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದ ಅನಿಸುತ್ತೆ, ನನಗೆ ಒಳ್ಳೆ ಟೈಮಿಗೆ ಸಹಾಯ ಮಾಡ್ದ, ಸದ್ಯ ಓದ್ಲಲ್ಲ, ನನಗೆ ಅದೇ ದೊಡ್ಡ ಖುಷಿ, ಏನು ಬೇಕಾದರೂ ಅಂದ್ಕೊಳ್ಳಿ ಅಂತ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಮತ್ತು ದಶರಥ ಈ ಕಡೆ ಸುಮಿತ್ರನ ಕೆಳಗಡೆ ಕೂತ್ಕೊಂಡು ಸಮಾಧಾನ ಮಾಡ್ತಾ ಇರ್ತಾನೆ. ಆವಾಗ ತಾತ ಹೇಳ್ತಾ ಇರ್ತಾರೆ, ನೋಡಿ ದಶರಥ ಸುಮಿತ್ರ, ಕಣ್ಣೀರು ಹಾಕ್ಬೇಡಿ, ಬೇಜಾರು ಮಾಡ್ಕೋಬೇಡಿ, ನೀವಿಬ್ಬರು ಅವಳನ್ನ ಮಗಳ ಸ್ಥಾನದಲ್ಲಿಟ್ಟು ನೋಡ್ತಾ ಇದ್ರು, ಎಷ್ಟು ಪ್ರೀತಿ ಮಾಡ್ತಿದ್ರಿ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಆದರೆ ಏನು ಮಾಡೋದು, ವಿಧಿ ನಿಯಮನ ಮುಂದೆ ನಮ್ಮ ಆಟ ಏನೂ ನಡೆಯಲ್ಲ, ನಮ್ಮ ಹಣೆ ಬರನೇ ಅಷ್ಟು ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ.
ಆಗ ತಾತ ಮತ್ತೆ ಹೇಳ್ತಾ ಇರ್ತಾರೆ, ಸಮಾಧಾನ ಮಾಡ್ಕೊಳ್ಳಿ, ಏನೂ ಮಾಡೋಂಗಿಲ್ಲ ಅಂದಾಗ, ಆದರೂ ನಮ್ಮ ಶಾರದನಿಗೆ ಇಂಥ ಅನ್ಯಾಯ ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲಪ್ಪ ಅಂತ ದಶರಥ ಹೇಳ್ತಿರ್ಬೇಕಾದ್ರೆ ಕಣ್ಣೀರು ಒರೆಸ್ಕೊಂಡು ಸುಮಿತ್ರ ಹೇಳ್ತಾ ಇರ್ತಾಳೆ, ಯಾರು ಏನು ಬೇಕಾದರೂ ಅಂದ್ಕೊಳ್ಳಿ, ಆದರೆ ನಮ್ಮ ಶಾರದಾ ದೀಪಕ್ಕೆ ಏನೂ ಆಗಲ್ಲ ಅಂತ ನನ್ನ ಮನಸ್ಸು ಹೇಳ್ತಾ ಐತೆ, ನಾನು ನನ್ನ ಮನಸ್ಸು ಮಾತನ್ನೇ ನಂಬೋದು ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಕಣ್ಣೀರು ಒರೆಸ್ಕೊಂಡು ದೇವ್ರ ಹತ್ರ ಹೋಗಿ ತುಪ್ಪದ ದೀಪ ಹಚ್ಚಿ ದೇವರಿಗೆ ಹೇಳ್ತಾ ಇರ್ತಾಳೆ, ನಾನು ದೀಪ ಹಚ್ಚಿದ್ದೀನಿ ಅಂತ ಖುಷಿ ಪಡ್ತಿದ್ದೀಯಲ್ವಾ, ಆದರೆ ಒಂದು ತಿಳ್ಕೊ, ನಾನು ದೀಪ ಹಚ್ಚಿದ್ದು ನೀನು ಖುಷಿಯಾಗಿರಲಿ ಅಂತ ಅಲ್ಲ, ಈ ಮಾತು ಸುಳ್ಳಾಗಲಿ ಅಂತ ನಾನು ದೀಪ ಹಚ್ಚಿದ್ದೀನಿ ಅಂತ ದೇವ್ರ ಹತ್ರ ಕಿರ್ಚಾಡ್ತಾ ಇರ್ತಾಳೆ. ಮತ್ತೆ ದೇವ್ರ ಹತ್ರ ಹೇಳ್ತಾ ಇರ್ತಾಳೆ, ಇಷ್ಟು ದಿನ ನಿನ್ನನ್ನು ಭಕ್ತಿಯಿಂದ ಪೂಜಿಸ್ತಿದ್ದೆ, ಪ್ರಾರ್ಥನೆ ಮಾಡ್ತಾ ಇದ್ದೆ, ಆದರೆ ಇದೇ ಕೊನೆ ದಿನ, ಏನಾದರೂ ಶಾರದಂದು ಮತ್ತು ದೀಪದ್ದು ಏನಾದ್ರು ಕೆಟ್ಟ ಸುದ್ದಿ ನನ್ನ ಕಿವಿಗೇನಾದರೂ ಬಿತ್ತು ಅಂತ ಅಂದರೆ ಈಗ ಹಚ್ಚಿದ್ದೀನಲ್ಲ ದೀಪ, ಇದು ನಿನ್ನ ಪಾಲಿಗೆ ಕೊನೆ ದೀಪ ಆಗಿರುತ್ತೆ ಅಂತ ಕಣ್ಣೀರು ಹಾಕ್ಕೊಂಡು ದೇವ್ರ ಹತ್ರ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ತಾತ ಶಿವನಾರಾಯಣ್ ಮತ್ತು ದಶರಥ ಇಬ್ಬರು ಸಹ ಏನು ಮಾತಾಡದೆ ಅವರು ಸಹ ಕಣ್ಣೀರು ಹಾಕ್ತಿರ್ತಾರೆ. ಮತ್ತು ಈ ಕಡೆ ಸುಮಿತ್ರ ದೇವರಿಗೆ ಹೇಳ್ತಾ ಇರ್ತಾಳೆ, ನನ್ನ ಕೈಯಾರೆ ನೀನು ದೀಪ ಹಚ್ಚಿಸ್ಕೋಬೇಕು ಅಂತ ಏನಾದ್ರು ಇದ್ದರೆ ನನ್ನ ಶಾರದನ ಮತ್ತು ನನ್ನ ದೀಪನ ಉಳಿಸು, ಆಮೇಲೆ ನಾನು ನಿನಗೆ ದೀಪ ಹಚ್ಚುತ್ತೀನಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಹಚ್ಚಲ್ಲ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ನೀನು ಉಳಿಸೋವರೆಗೂ ನೀನು ಇದೆಯಾ ಅನ್ನೋ ಮಾತನ್ನೇ ನಾನು ನಂಬಲ್ಲ, ನನಗೆ ನನ್ನ ಶಾರದಾ ದೀಪ ಬೇಕು ಕೊಡು ಅಂತ ಕೇಳ್ತಿರ್ಬೇಕಾದ್ರೆ ತಾತ ದಶರಥನ ಸಮಾಧಾನ ಮಾಡು ಅಂತ ಕಣ್ಸನ್ನೆ ಮಾಡ್ತಾ ಇರ್ತಾರೆ. ಅವಾಗ ಬಂದು ದಶರಥ ಸಮಾಧಾನ ಮಾಡ್ಕೊಂತ ಹೇಳ್ತಿರ್ಬೇಕಾದ್ರೆ, ನನ್ನ ಕೈಲಿ ಆಗ್ತಾ ಇಲ್ಲ ರೀ, ಈ ವಿಷಯನ ನನ್ನ ಕೈಲಿ ಅರ್ಗಿಸ್ಕೊಳಕ್ಕಾಗ್ತಿಲ್ಲ ಅಂತ ಕಣ್ಣೀರು ಹಾಕೊಂಡು ಅವನ ಭುಜದ ಮೇಲೆ ಅಳ್ತಾ ಇರ್ತಾಳೆ. ಹಾಗೆ ತನ್ನ ಗಂಡನ ತಪ್ಕೊಂಡು ಹೇಳ್ತಾ ಇರ್ತಾಳೆ, ಯಾಕ್ರಿ ದೇವರು ನಮ್ಮ ಶಾರದನಿಗೆ ಈ ರೀತಿ ಮಾಡ್ತಾನೆ ಅಂತ ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಅವಳನ್ನ ನೋಡಿ ಈ ಕಡೆ ತಾತನೂ ಸಹ ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ತಾ ಇರ್ತಾರೆ. ಇನ್ನೊಂದು ಕಡೆ ಆಂಬುಲೆನ್ಸ್ ಹಾಸ್ಪಿಟ್ಲ್ ಹತ್ರ ಬಂದೇ ಬಿಡುತ್ತೆ. ಎಲ್ಲ ಸಿಸ್ಟರ್ಗಳು, ಸ್ಟಾಫ್ಗಳು ಮಕ್ಕಳನ್ನ ಎತ್ಕೊಂಡು ಟ್ರೀಟ್ಮೆಂಟ್ ಕೊಡೋಕೆ ಅಂತ ಒಳಗಡೆ ಓಡೋಗ್ತಾ ಇರ್ತಾರೆ. ಈ ಕಡೆ ಪೇರೆಂಟ್ಸು ಸಹ ಎಲ್ಲರೂ ಸಹ ಓಡೋಗಿ ಟ್ರೀಟ್ಮೆಂಟ್ಗೆ ಸ್ಟಾರ್ಟ್ ಮಾಡ್ತಿರ್ಬೇಕಾದ್ರೆ ಡಾಕ್ಟರ್ಸ್ ಎಲ್ಲ ಬಂದು ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಸಿದ್ದು ಮತ್ತು ಯೋಗಿನೂ ಸಹ ಅದೇ ಕಾರಲ್ಲಿ ಹಿಂದೆ ಫಾಲೋ ಮಾಡ್ಕೊಬಿಟ್ಟು ಬರ್ತಾ ಇರ್ತಾರೆ. ಅವರಿಬ್ಬರು ಸಹ ಹಾಸ್ಪಿಟ್ಲ್ ಒಳಗಡೆ ಹೋಗ್ತಿರ್ಬೇಕಾದ್ರೆ ಎಲ್ಲ ಮಕ್ಕಳನ್ನ ನೋಡಿ ಸಿದ್ದು ಕುಸ್ದು ಬಿದ್ದೋಗ್ಬಿಡ್ತಾರೆ. ಎಲ್ಲ ಮಕ್ಕಳಿಗೂ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ. ಆಗ ದೀಪನ ಹುಡುಕ್ತಾ ಇರ್ತಾನೆ, ಎಲ್ಲೂ ದೀಪು ಸಿಗಲ್ಲ. ಆವಾಗ ಯೋಗಿ ಹೇಳ್ತಾ ಇರ್ತಾನೆ, ಟೆನ್ಷನ್ ಮಾಡ್ಕೋಬೇಡ ಮಗ, ಶಾರದವ್ರು ಕೇಳಿದ್ದು ಸುದ್ದಿ ನಮ್ಮದು ಅದು ಸುಳ್ಳಾಗಲಿ ಅಂತ ನಾವು ಅಂದ್ಕೊಳ್ಳೋಣ, ಯಾರು ಬೇರೆ ಯಾರನ್ನು ವಿಚಾರಿಸೋಣ ಬಾ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆದರೂ ಸಹ ಸಿಕ್ಕಾಪಟ್ಟೆ ಸಿದ್ದು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಶಾರದನ ನೋಡೋಣ ಅಂತ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ದೀಪು ಫ್ರೆಂಡ್ ಬಂದ್ಬಿಡ್ತಾಳೆ. ಅವಳೇ ಹೇಳ್ತಾ ಇರ್ತಾಳೆ, ಅಂಕಲ್ ಅಲ್ಲಿ ದೀಪು ಇದ್ದಾಳೆ ಆ ವಾರ್ಡಲ್ಲಿ ಅಂತ ಅಂದಾಗ ಅಲ್ಲಿದ್ದಾಳೆ ಪುಟ್ಟ ಅಂತ ಹೋಗ್ತಿರ್ಬೇಕಾದ್ರೆ, ಆದರೆ ಶಾರದಾ ಆಂಟಿ ಇಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೋದ್ರು ಅಂತ ಅಂದಾಗ ಸಿದ್ದುಗೆ ಆ ವಿಷಯನ ತಡ್ಕೊಳಕ್ಕಾಗದೆ ಕಣ್ಣೀರು ಹಾಕೊಂಡು ಮತ್ತೆ ಕುಸ್ತು ಬಿದ್ದುಬಿಡ್ತಾನೆ. ಈ ಕಡೆ ಮತ್ತೆ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಡಾಕ್ಟರ್ ಸಹ ಬರ್ತಾ ಇರ್ತಾರೆ. ಅವಾಗ ಯೋಗಿ ಕೇಳ್ತಾ ಇರ್ತಾನೆ, ಶಾರದವ್ರು ಎಲ್ಲಿದ್ದಾರೆ ಅಂದಾಗ, ಸಾರಿ ಸರ್, ಶಾರದವ್ರ ಬಾಡಿನ ಮಾರ್ಚರಿಗೆ ಶಿಫ್ಟ್ ಮಾಡಿದ್ದೀವಿ ಅಂತ ಅಂದಾಗ ಆ ಮಾತನ್ನ ಕೇಳಿ ಮತ್ತೆ ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ತಾ ಇರ್ತಾನೆ. ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾನೆ, ನಿಜವಾಗ್ಲೂ ಶಾರದವರು ನಮ್ಮನ್ನು ಬಿಟ್ಟು ಹೋಗೇ ಬಿಟ್ಟರು ಯೋಗಿ ಅಂತ ಅಂದಾಗ ಯೋಗಿ ತನ್ನ ಫ್ರೆಂಡ್ನ ಹಗ್ ಮಾಡ್ಕೊಂಡು ಅವನು ಸಹ ಅಳ್ತಾ ಇರ್ತಾನೆ. ಈ ಕಡೆ ಮಕ್ಕಳೆಲ್ಲರೂ ಸಹ ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ತಾ ಇರ್ತಾರೆ. ಇನ್ನೊಂದು ಕಡೆ ದೀಪ ಪುಟ್ಟಗೆ ಎಚ್ಚರ ಆಗುತ್ತೆ. ಆವಾಗ ಎಚ್ಚರ ಆದಮೇಲೆ ಅಮ್ಮ ಅಮ್ಮ ಅಂತ ಕೂಗ್ಕೊಂಡು ನೋಡ್ತಾಳೆ. ಎಲ್ಲೂ ಅಮ್ಮ ಇರಲ್ಲ, ಎಲ್ಲ ಮಕ್ಕಳು ಅಡ್ಮಿಟ್ ಆಗಿರ್ತಾರೆ. ತನಗೆ ಹಾಕಿದ ಮಾಸ್ಕ್ ಎಲ್ಲನೂ ತೆಗ್ದೆಸ್ತು ನೆಬ್ಬೆಲ್ಲನೂ ಎಸ್ಬಿಟ್ಟು ಓಡೋಡಿ ಬರ್ತಾ ಇರ್ತಾಳೆ. ಅಮ್ಮ ಎಲ್ಲಿದೆಯಮ್ಮ, ನನಗೆ ತುಂಬ ಭಯ ಆಗ್ತಿದೆ ಅಮ್ಮ, ಪ್ಲೀಸ್ ಬಾ ಅಮ್ಮ, ಎಲ್ಲಿದೆಯಾ ಅಂತ ಕಣ್ಣೀರು ಹಾಕೊಂಡು ಹಾಗೆ ವಾರ್ಡಿಂದ ಹೊರಗಡೆ ಬರ್ತಾ ಇರಬೇಕಾದ್ರೆ ಇಲ್ಲಿ ಯೋಗಿನ ಮತ್ತು ಸಿದ್ದುನ ನೋಡಿ ಫ್ರೆಂಡ್ ಅಂತ ಓಡ್ ಬರ್ತಾ ಇರ್ತಾಳೆ. ಈ ಕಡೆ ಸಿದ್ದುನು ಸಹ ದೀಪು ಅಂತ ಓಡೋಗಿ ಅವಳನ್ನ ಹಗ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಅಳ್ತಾ ಇರ್ತಾನೆ. ದೀಪು ಪುಟ್ಟ ಮತ್ತೆ ಕಣ್ಣೀರು ಹಾಕೊಂಡು ಕೇಳ್ತಾ ಇರ್ತಾಳೆ, ಫ್ರೆಂಡ್ ನಮ್ಮಮ್ಮ ಎಲ್ಲಿ, ನನಗೆ ಅಮ್ಮ ಬೇಕೇ ಬೇಕು, ನಾನು ಇವಾಗಲೇ ನೋಡಬೇಕು, ಅಮ್ಮನ ಹತ್ರ ಕರ್ಕೊಂಡು ಹೋಗು ಅಂತಂದಾಗ ಏನು ಮಾತಾಡೋಕ್ಕಾಗದೆ ಸಿದ್ದುನು ಸಹ ತುಂಬ ಕಣ್ಣೀರು ಹಾಕ್ತಿರ್ತಾನೆ. ಮತ್ತು ಅವನು ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ, ಅಮ್ಮನ ಎಲ್ಲರೂ ಹುಡ್ಕೊ ಬರ್ತೀನಿ ಆಯಿತಾ, ಇಲ್ಲೇ ಎಲ್ಲೋ ಇದ್ದಾರೆ ಆಯಿತಾ, ನೀನು ಹೋಗಿ ಮಲಗು ಪುಟ್ಟ ಅಂದಾಗ, ಇಲ್ಲ ಇಲ್ಲ ನಾನು ಇವಾಗಲೇ ನೋಡಬೇಕು, ನಮ್ಮ ಅಮ್ಮ ನನಗೆ ಬೇಕೇ ಬೇಕು, ನನಗೆ ತುಂಬ ಭಯ ಆಗ್ತಿದೆ ಪ್ಲೀಸ್ ಅಂತ ಅನ್ಬೇಕಾದ್ರೆ ಎತ್ಕೊಂಡು ಸಮಾಧಾನ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸಿದ್ದು ದೀಪನ ಸಮಾಧಾನ ಮಾಡಿ ವಾರ್ಡಿಗೆ ಕರ್ಕೊಬಂದ್ಬಿಟ್ಟು ಮಲಗಿಸ್ತಾ ಇರ್ತಾನೆ. ನೀನು ಹುಷಾರಾಗಿ ಇಲ್ಲೇ ಮಲಗಿರು ಪುಟ್ಟ, ಎಲ್ಲೂ ಹೋಗಬೇಡ, ಅಮ್ಮನ ನಾವು ಹುಡ್ಕೊ ಬರ್ತೀವಿ ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ಮತ್ತೆ ದೀಪು ಪುಟ್ಟ ಸಿದ್ದುನ ಕೈ ಹಿಡ್ಕೊಂಡು ಎಳಿತಾ ಇರ್ತಾಳೆ. ಪ್ಲೀಸ್ ಅಮ್ಮನ ಕರ್ಕೊಬನ್ನಿ, ನಾನು ಬರ್ತೀನಿ ಅಂತ ಕಣ್ಣೀರು ಹಾಕೊಂಡು ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಿದ್ದು ಏನು ಮಾತಾಡೋಕ್ಕಾಗದೆ ಮತ್ತೆ ಅವಳ ಮುಖ ನೋಡ್ಕೊಂಡು ಅಳ್ತಾ ಇರ್ತಾನೆ. ಇನ್ನೊಂದು ಕಡೆ ದೀಪು ಪುಟ್ಟಿಗೆ ಸಮಾಧಾನ ಮಾಡಿ, ಇಲ್ಲ ಅಮ್ಮನ ಕರ್ಕೊಂಡು ಬಂದೇ ಬರ್ತೀನಿ, ನೀನು ಹುಷಾರಂತ ಹೇಳಿ ಹೊರಗಡೆ ಬಂದು ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ತಾ ಇರ್ತಾನೆ. ಕಣ್ಣೀರು ಹಾಕ್ಕೊಂಡು ಯೋಗಿ ಹತ್ರ ಹೇಳ್ತಾ ಇರ್ತಾನೆ, ನನ್ನ ಪ್ರೀತಿಗೆ ಅದನ್ನು ಶಾರದವ್ರನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಅರ್ಹತೆ ಇಲ್ವೇನೋ, ನನ್ನ ಪ್ರೀತಿಯಿಂದ ಅವ್ರನ್ನ ಉಳಿಸ್ಕೊಳ್ಳೋಕ್ಕಾಗಲ್ವಾ, ನಿಜವಾಗ್ಲೂ ಶಾರದವ್ರು ನನ್ನನ್ನು ಬಿಟ್ಬಿಟ್ಟು ಹೋದ್ರ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ, ಕಾಮ್ ಡೌನ್ ಮಗ, ಸಮಾಧಾನ ಮಾಡ್ಕೊ, ಏನು ಮಾಡೋಕ್ಕಾಗಲ್ಲ, ಎಲ್ಲ ನಮ್ಮ ಹಣೆ ಬರ, ಬಾ ಮಾರ್ಚರಿಗೆ ಹೋಗೋಣ ಅಂತ ಹೇಳ್ತಿರ್ತಾನೆ. ಅವನು ಟೆನ್ಷನ್ ಮಾಡಿಕೊಂಡು ಗಡಗಡ ಅಂತ ನಡ್ಕೊಂಡು ಸಿದ್ದು ಹೇಳ್ತಾ ಇರ್ತಾನೆ, ನಾನು ಬರಲ್ಲ ಮಗ, ನನಗೆ ಅಷ್ಟು ಧೈರ್ಯ ಇಲ್ಲ ಅಂದಾಗ, ಏನು ಮಗ ನೀನೇ ಹಿಂಗಂದ್ರೆ ಹೆಂಗೋ, ಆ ಪುಟ್ಟ ಮಗನ ಯಾರೋ ಸಮಾಧಾನ ಮಾಡ್ತಾರೆ, ಪ್ಲೀಸ್ ಬಾ, ಶಾರದವ್ರಿಗೆ ಬೇರೆ ನಿಮ್ಮನೆಯವ್ರು ಬಿಟ್ಟರೆ ಯಾರೂ ಇಲ್ಲ ಕಣೋ, ಅವ್ರನ್ನ ನೋಡ್ಕೊ ಬರೋಣ ಬಾ, ಅಲ್ಲಿ ಏನಾಗಿದೆ ಅಂತ ಕರ್ಕೊಂಡು ಮಾರ್ಚರಿ ಕಡೆಗೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಮಾರ್ಚರಿ ಕಡೆಗೆ ಹೋಗ್ಬೇಕಾದ್ರೆ ಕೈಕಾಲೆಲ್ಲ ನಡ್ಕೊಂಡು ಈ ಕಡೆ ಸಿದ್ದು ಹೋಗ್ತಾ ಇರ್ತಾನೆ. ಒಳಗಡೆ ಬರಲ್ಲ ಅಂದರೂ ಸಹ ಫೋರ್ಸ್ ಮಾಡಿ ಯೋಗಿ ಕರ್ಕೊಂಡು ಹೋಗ್ತಿರ್ತಾನೆ. ಆಗ ಒಂದು ಹೆಣನ ತೆಗಿಯೋಕೆ ಅಂತ ಹೋಗ್ತಾ ಇರ್ತಾನೆ. ತುಂಬ ಕೈಕಾಲೆಲ್ಲ ನಡುಗ್ತಾ ಇರುತ್ತೆ. ಆದರೂ ಸಹ ಪ್ಲೀಸ್ ಮಗ ತೆಗಿ ಅಂತ ಅಂದಾಗ ಸಿದ್ದು ತೆಗೆದು ನೋಡ್ತಾನೆ, ಅದು ಶಾರದಾ ಹೆಣ ಆಗಿರಲ್ಲ. ಸ್ವಲ್ಪ ಸಮಾಧಾನ ಮಾಡ್ಕೊತಾನೆ. ಹಾಗೆ ಮುಂದೆ ಬಂದು ಇನ್ನೊಂದು ಹೆಣನ ತೆಗೆದು ಕಷ್ಟಪಟ್ಟು ತೆಗೆದು ನೋಡ್ತಾನೆ, ಅದು ಸಹ ಬೇರೆ ಯಾವುದೋ ಹೆಂಗಸು ವ್ಯಕ್ತಿ ಆಗಿರುತ್ತೆ. ಹಾಗೆ ಮೂರನೇದು ಖಂಡಿತ ಶಾರದಾ ಅಂತ ಗೊತ್ತಾಗಿರುತ್ತೆ. ಹಾಗೆ ತೆಗಿಯೋಕೆ ಅಂತ ಹೋಗಿದ ತಕ್ಷಣನೇ ಅವಳು ಸೆರಗು ಕೆಳಗಡೆ ಬಿದ್ದಾಗ ತುಂಬ ಶಾಕಾಗಿ ಎದುರ್ಕೊಂಡು ಸಿದ್ದು ನಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಅವನು ನಡುಗೋದನ್ನು ನೋಡಿ ಕಣ್ಣೀರು ಹಾಕೊಂಡು ನೋಡಿ ಯೋಗಿನೂ ಸಹ ಶಾಕಾಗಿ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.